ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ವಸುದೇವ ಸುತಂ ದೇವಂ ಕಂಸಚಾಣೂರಮರ್ದನಂ ದೇವಕಿ ಪರಮಾನಂದಂ ಕೃಷ್ಣಂ ವಂದೇ ಜಗದ್ಗುರುಂ. ಶ್ರೋತೃಗಳಿಗೆ ಶ್ರೀಮದ್ಭಾಗವತದ ದ್ವಿತೀಯ ಸ್ಕಂದದಲ್ಲಿ ಬ್ರಹ್ಮದೇವರು ನಾರದರಿಗೆ ವರ್ಣಿಸಿದ ಸೃಷ್ಟಿಯ ಕ ಸೃಷ್ಟಿಯ ವಿಷ ವಿಷಯ ಅಥವಾ ಸೃಷ್ಟಿಯ ವಿವರವಾದ ವರ್ಣನೆ ಎಂಬ ಐದನೆಯ ಅಧ್ಯಾಯಕ್ಕೆ ಸ್ವಾಗತ. ನಾರದರು ಬ್ರಹ್ಮದೇವರಲ್ಲಿ ಹೀಗೆ ಅರಿಕೆ ಮಾಡಿಕೊಂಡರು. ದೇವದೇವ ನಮಸ್ತೇಸ್ತು ಭೂತಭಾವನ ಪೂರ್ವಜ ತದ್ವಿಜಾನೇಹಿ ಯಜ್ಞಾನಮಾತ್ಮತತ್ವ ನಿದರ್ಶನಂ. ಓ ದೇವದೇವನೇ, ನಿನಗೆ ನಮಸ್ಕಾರವು. ನೀನು ಎಲ್ಲ ಭೂತಗಳನ್ನು ಸೃಷ್ಟಿಸಿದವನು, ಎಲ್ಲರಿಗೂ ಮೊದಲು ಹುಟ್ಟಿದವನು. ಆತ್ಮತತ್ವದ ಸಾಕ್ಷಾತ್ಕಾರವು ಯಾವುದರಿಂದ ಆಗುತ್ತದೆಯೋ ಆ ಜ್ಞಾನವನ್ನು ನನಗೆ ಅನುಗ್ರಹಿಸು. ಪ್ರಭು, ಈ ಜಗತ್ತಿನ ರೂಪವೇನು, ಲಕ್ಷಣವೇನು, ಇದರ ಆಧಾರ ಯಾವುದು, ಇದನ್ನು ಯಾರು ಸೃಷ್ಟಿಸಿದರು, ಯಾವುದರಲ್ಲಿ ಇದು ಲಯ ಹೊಂದುವುದು, ಇದು ಯಾರಿಗೆ ಅಧೀನವಾಗಿದೆ, ವಾಸ್ತವವಾಗಿ ಈ ಜಗತ್ತು ಎಂದರೆ ಏನು, ಇದರ ತತ್ವವನ್ನು ನನಗೆ ತಿಳಿಸು. ನಿನಗೆ ಇದೆಲ್ಲವೂ ತಿಳಿದಿದೆ, ಏಕೆಂದರೆ ನೀನು ಭೂತ, ಭವಿಷ್ಯ ಮತ್ತು ವರ್ತಮಾನಗಳಾದ ಎಲ್ಲಕ್ಕೂ ಅಧಿಪತಿಯಾಗಿದ್ದೀಯೆ. ನೀನು ಸರ್ವಜ್ಞನು. ವಿಶ್ವವೆಲ್ಲವೂ ಅಂಗೈ ನೆಲ್ಲಿಯಂತೆ ಸಮಗ್ರವಾಗಿ ಮತ್ತು ಸ್ಪಷ್ಟವಾಗಿ ನಿನ್ನ ಅರಿವಿಗೆ ಗೋಚರವಾಗಿದೆ. ನಿನಗೆ ಈ ವಿಜ್ಞಾನವು ಎಲ್ಲಿಂದ ಬಂದಿತು? ನೀನು ಯಾರನ್ನು ಆಧರಿಸಿದ್ದೀಯೇ? ನಿನ್ನ ಸ್ವಾಮಿಯು ಯಾರು? ಸ್ವರೂಪ ಯಾವುದು? ಮಹಾಶಕ್ತಿಯಿಂದ ನೀನೊಬ್ಬನೇ ಪಂಚಭೂತಗಳಿಂದ ಪ್ರಾಣಿಗಳನ್ನು ಸೃಷ್ಟಿಸುತ್ತಿರುವೆಯಲ್ಲ. ಜೇಡರ ಹುಳುವು ಅನಾಯಾಸವಾಗಿ ತನ್ನ ಮುಖದಿಂದಲೇ ಬಲೆಯನ್ನು ಹೊರಪಡಿಸಿ ಅದರಲ್ಲಿ ಆಡುವಂತೆ ನೀನು ನಿನ್ನ ಶಕ್ತಿಯನ್ನೇ ಆಶ್ರಯಿಸಿ ನಿರಾಯಾಸವಾಗಿ ಪ್ರಾಣಿಗಳನ್ನು ನಿನ್ನಲ್ಲಿಯೇ ಸೃಷ್ಟಿಸಿಕೊಂಡು ಸೃಷ್ಟಿ ಕಾರ್ಯದಿಂದ ವಿಕೃತನಾಗದೆಯೇ ಅದರಲ್ಲಿ ವಿಹರಿಸುತ್ತಿದ್ದೀಯೇ. ನಾಮ ರೂಪ ಗುಣಗಳಿಂದ ತಿಳಿಯಲ್ಪಡುತ್ತಿರುವ ಜಗತ್ತಿನಲ್ಲಿ ಸತ್ ಆಗಲಿ, ಅಸತ್ತಾಗಲಿ, ಉತ್ತಮವಾಗಲಿ, ಮಧ್ಯಮವಾಗಲಿ, ಅಧರ್ಮವೇ ಆಗಲಿ, ಯಾವುದು ನಿನ್ನನ್ನು ಬಿಟ್ಟು ಬೇರೆ ಯಾರಿಂದಲಾದರೂ ಉತ್ಪನ್ನವಾಗಿರುವುದಾಗಿ ನನಗೆ ತಿಳಿದು ಬಂದಿಲ್ಲ. ಹೀಗೆ ಸರ್ವಕಾರಣನಾಗಿ, ಸರ್ವೇಶ್ವರನಾಗಿ, ಸರ್ವಶಕ್ತನಾಗಿದ್ದರೂ ನೀನು ಏಕಾಗ್ರವಾದ ಚಿತ್ತದಿಂದ ಘೋರವಾದ ತಪಸ್ಸನ್ನು ಆಚರಿಸಿದ್ದನ್ನು ನೋಡಿ ನನಗೆ ಮೋಹ ಉಂಟಾಗಿದೆ. ನಿನಗಿಂತಲೂ ದೊಡ್ಡವನು ಯಾವನಾದರೂ ಇರಬಹುದೇ ಎಂಬ ಶಂಕೆಯೂ ಉಂಟಾಗಿದೆ. ಸರ್ವಜ್ಞನೋ ಸಕಲೇಶ್ವರನೋ ಆದ ನೀನು ನನ್ನ ಪ್ರಶ್ನೆಗಳಿಗೆ ಉತ್ತರವನ್ನು ದಯಪಾಲಿಸು. ನನಗೆ ಚೆನ್ನಾಗಿ ಮನವರಿಕೆಯಾಗುವಂತೆ ಉಪದೇಶ ಮಾಡು. ನಾರದರ ಈ ಕೇಳಿಕೆಗೆ ಬ್ರಹ್ಮದೇವರು ಹೀಗೆ ಉತ್ತರಿಸಿದರು. ಮಗು ನಾರದ, ಜೀವಗಳ ಮೇಲೆ ಕರುಣೆಯಿಟ್ಟು ನೀನು ತುಂಬಾ ಒಳ್ಳೆಯ ಪ್ರಶ್ನೆಗಳನ್ನೇ ಕೇಳಿರುವೆ. ಏಕೆಂದರೆ ಇದರಲ್ಲಿ ನನಗೆ ಭಗವಂತನ ಗುಣ ಮತ್ತು ಶಕ್ತಿಗಳನ್ನು ವರ್ಣಿಸುವ ಪ್ರೇರಣೆಯುಂಟಾಗಿದೆ. ನೀನು ನನ್ನ ವಿಷಯದಲ್ಲಿ ಹೇಳಿದುದೆಲ್ಲವೂ ಸತ್ಯವೇ, ಅದನ್ನು ಅಸತ್ಯವೆಂದು ಹೇಳಲಿಕ್ಕೆ ಆಗುವುದಿಲ್ಲ. ಏಕೆಂದರೆ ನನಗಿಂತಲೂ ಶ್ರೇಷ್ಠವಾಗಿರುವ ಪರತತ್ವದ ಅರಿವು ಉಂಟಾಗುವವರೆಗೂ ನಾನು ನೀನು ಹೇಳಿದ ಆ ಎಲ್ಲ ಪ್ರಭಾವಗಳು ನನ್ನಲ್ಲಿ ಇರುವಂತೆಯೇ ಕಂಡುಬರುತ್ತದೆ. ಸೂರ್ಯ, ಅಗ್ನಿ, ಚಂದ್ರ, ಗ್ರಹ, ನಕ್ಷತ್ರ ಮತ್ತು ತಾರೆಗಳು ಪರಮಾತ್ಮನ ಪ್ರಕಾಶದಿಂದಲೇ ಪ್ರಕಾಶವನ್ನು ಪಡೆದು ಜಗತ್ತಿನಲ್ಲಿ ಪ್ರಕಾಶವನ್ನು ಹರಡುತ್ತಿಲ್ಲವೇ? ಹಾಗೆಯೇ ನಾನು ಆ ಸ್ವಯಂ ಪ್ರಕಾಶನಾದ ಭಗವಂತನ ಚಿನ್ಮಯವಾದ ಪ್ರಕಾಶದಿಂದಲೇ ಪ್ರಕಾಶವನ್ನು ಹೊಂದಿ ಜಗತ್ತನ್ನು ಪ್ರಕಾಶಪಡಿಸುತ್ತಿದ್ದೇನೆ. ಯೇನ ಸ್ವರೋಚಿಷ ವಿಶ್ವಂ ರೋಚಿತಂ ರೋಚಯಾಮ್ಯಹಂ ಯಥಾರ್ಕೋಗ್ನಿರ್ಯಥಾ ಸೋಮೋ ಯಥಕ್ಷ ಗ್ರಹತಾರಕಾಹ. ಆದರೂ ನೀನು ನನ್ನನ್ನು ಸರ್ವಪ್ರಕಾಶಕನೆಂದು ತಿಳಿದುಕೊಂಡಿರುವುದಕ್ಕೆ ಆ ಭಗವಂತನ ಮಾಯೆಯೇ ಕಾರಣ. ಯಾವಾತನ ದುರ್ಜಯವಾದ ಮಾಯೆಯಿಂದ ಮೋಹಿತರಾಗಿ ಜನರು ನನ್ನನ್ನೇ ಜಗತ್ತಿಗೆಲ್ಲ ಗುರುವೆಂದು ಹೇಳುತ್ತಾರೆಯೋ ಆ ಮಾಯಾಧೀಶನಾದ ಭಗವಾನ್ ವಾಸುದೇವನನ್ನು ಕುರಿತು ನಮ್ಮ ಧ್ಯಾನ ವಂದನೆಗಳು. ಆ ಮಾಯೆಯು ಆತನ ಮೇಲೆ ಯಾವ ಪ್ರಭಾವವನ್ನು ಬೀರಲಾರದು. ಆತನ ಕಣ್ಣುಗಳ ಮುಂದೆ ನಿಲ್ ಕಣ್ಣುಗಳ ಮುಂದೆ ನಿಲ್ಲಲೂ ನಾಚಿ ದೂರದಿಂದಲೇ ಓಡಿ ಹೋಗುವುದು. ಆದರೆ ಜಗತ್ತಿನಲ್ಲಿರುವ ಅಜ್ಞಾನಿಗಳು ಅದರ ಮೋಹಕ್ಕೆ ಒಳಗಾಗಿ ನಾನು ನನ್ನದು ಎಂದು ಮೊದಲಾಗಿ ಹರಟುತ್ತಾರೆ. ದ್ರವ್ಯವಾಗಲಿ, ಕರ್ಮವಾಗಲಿ, ಕಾಲವಾಗಲಿ, ಸ್ವಭಾವವಾಗಲಿ, ಜೀವವೇ ಆಗಲಿ, ಯಾವುದು ವಾಸ್ತವವಾಗಿ ಆ ಭಗವಂತನಿಂದ ಅನ್ಯವಾದ ಪದಾರ್ಥವಲ್ಲ. ನಾರಾಯಣ ಪರಾವೇದ ದೇವ ನಾರಾಯಣಾಂಗ್ರಗ ಅಂಗಜಃ ದೇವ ನಾರಾಯಣಾಂಗಜಾಹ ನಾರಾಯಣ ಪರಾಲೋಕ ನಾರಾಯಣ ಪರಾಮಖಾಹ ನಾರಾಯಣ ಪರೋ ಯೋಗೋ ನಾರಾಯಣ ಪರಂ ತಪಃ ನಾರಾಯಣ ಪರಂ ಜ್ಞಾನಂ ನಾರಾಯಣ ಪರಾಗತಿ. ನಾರಾಯಣನೇ ವೇದಗಳಿಗೆ ತಾತ್ಪರ್ಯವು. ಆ ವೇದಗಳಲ್ಲಿ ಸ್ತುತಿಸಲ್ಪಡುವ ದೇವತೆಗಳು ನಾರಾಯಣನ ಅಂಗಗಳಿಂದ ಹುಟ್ಟಿದವರೇ. ಎಲ್ಲ ಯಜ್ಞಗಳಿಂದ ಆರಾಧಿಸಲ್ಪಡುವವನು ನಾರಾಯಣನೇ. ಆ ಯಜ್ಞಗಳಿಂದ ಹೊಂದಲ್ಪಡುವ ಲೋಕಗಳು ನಾರಾಯಣನನ್ನೇ ಆಶ್ರಯಿಸಿವೆ. ಯೋಗಕ್ಕೆ ಲಕ್ಷ್ಯನಾಗಿರುವವನು ನಾರಾಯಣನೇ. ತಪಸ್ಸಿನ ಆಚರಣೆಯು ನಾರಾಯಣನಿಗೋಸ್ಕರವೇ. ಜ್ಞಾನಗಮ್ಯನಾದವನು ನಾರಾಯಣನೇ. ಎಲ್ಲಕ್ಕೂ ಪರಮಗತಿ ಆ ನಾರಾಯಣನೇ. ಆತನು ಸಾಕ್ಷಿ ಸ್ವರೂಪನಾಗಿದ್ದರೂ ಸರ್ವಾತ್ಮಕನಾಗಿದ್ದಾನೆ. ನನ್ನನ್ನು ಸೃಷ್ಟಿಸಿದವನು ಆತನೇ. ಆತನಿಂದ ಸೃಷ್ಟಿಸಲ್ಪಟ್ಟ ನಾನು ಆತನ ನೋಟದಿಂದಲೇ ಪ್ರೇರಿತನಾಗಿ ಆತನ ಇಚ್ಛೆಯಂತೆ ಸೃಷ್ಟಿಯೋಗ್ಯವಾದುದನ್ನು ಸೃಷ್ಟಿ ಮಾಡುತ್ತೇನೆ. ಆ ಪರಮಾತ್ಮನು ಗುಣಾತೀತನು. ಆದರೆ ಜಗತ್ತಿನ ಸೃಷ್ಟಿ ಸ್ಥಿತಿ ಲಯಗಳನ್ನು ಮಾಡುವಾಗ ಸತ್ವ, ರಜಸ್ಸು, ತಮಸ್ಸುಗಳೆಂಬ ಮೂರು ಗುಣಗಳನ್ನು ತನ್ನ ಮಾಯಾಶಕ್ತಿಯಿಂದ ಸ್ವೇಚ್ಛೆಯಾಗಿ ಸ್ವೀಕರಿಸುತ್ತಾನೆ. ಆ ಮೂರು ಗುಣಗಳೇ ದ್ರವ್ಯ ಜ್ಞಾನ ಮತ್ತು ಕ್ರಿಯೆ ದ್ರವ್ಯ ಜ್ಞಾನ ಮತ್ತು ಕ್ರಿಯೆಗಳ ಆಶ್ರಯ ಪಡೆದು ಸ್ವರೂಪತಃ ನಿತ್ಯ ಮುಕ್ತನೂ ಮಾಯಾತೀತನೂ ಆದ ಪುರುಷನನ್ನು ಮಾಯೆಗೊಳಗೆ ಒಳಪಡಿಸಿ ಸಂಸಾರದ ಕಟ್ಟಿಗೆ ಸಿಕ್ಕಿಸುತ್ತವೆ. ಓ ನಾರದ, ಇಂದ್ರಿಯಗಳನ್ನು ಮೆಟ್ಟಿ ನಿಂತಿರುವ ಆ ಸ್ವಾಮಿಯೇ ತ್ರಿಗುಣಗಳ ಆವರಣಗಳಿಂದ ತನ್ನ ಸ್ವರೂಪವನ್ನು ಚೆನ್ನಾಗಿ ಮರೆಸಿಕೊಂಡು ಬಿಡುವುದರಿಂದ ಜನರು ಆತನನ್ನು ತಿಳಿಯಲಾರರು.
ಇಡೀ ಜಗತ್ತಿಗೂ ಮತ್ತು ಅದರ ಕರ್ತನಾಗಿ ಅದಕ್ಕೆ ತಂದೆಯಂತಿರುವ ನನಗೂ ಆತನೇ ಸ್ವಾಮಿಯು. ಮಾಯಾಧೀಶನಾದ ಆ ಭಗವಂತನು ಬಹುಸ್ಯಾಂ ಪ್ರಜಾಯೇಯ, ತಾನು ಬಹುವಾಗಬೇಕು ಎಂಬ ಇಚ್ಛೆಯು ಬಂದಾಗ ತನ್ನ ಮಾಯೆಯಿಂದ ತನ್ನಲ್ಲಿ ಬಂದು ಸೇರಿದ ಕಾಲ, ಕರ್ಮ ಮತ್ತು ಸ್ವಭಾವಗಳನ್ನು ಸ್ವೀಕಾರ ಮಾಡಿದನು. ಆತನ ಶಕ್ತಿಯಿಂದಲೇ ಕಾಲವು ತ್ರಿಗುಣಗಳಲ್ಲಿ ಕ್ಷೋಭೆಯನ್ನುಂಟು ಮಾಡಿತು. ಸ್ವಭಾವವು ಅವುಗಳಿಗೆ ರೂಪಾಂತರವನ್ನು ಕೊಟ್ಟಿತು ಮತ್ತು ಕರ್ಮವು ಮಹತ್ತತ್ವಕ್ಕೆ ಜನ್ಮ ಕೊಟ್ಟಿತು. ರಜೋಗುಣ ಮತ್ತು ಸತ್ವಗುಣಗಳು ವೃದ್ಧಿಗೊಂಡಾಗ ಮಹತ್ತತ್ವದಲ್ಲಿ ಯಾವ ವಿಕಾರ ಉಂಟಾಯಿತು ಅದರಿಂದ ಜ್ಞಾನ, ಕ್ರಿಯೆ ಮತ್ತು ದ್ರವ್ಯ ರೂಪವಾಗಿ ತಮ ಪ್ರಧಾನವಾದ ವಿಕಾರ ಉಂಟಾಯಿತು. ಆ ವಿಕಾರವೇ ಅಹಂಕಾರ. ಅದು ವಿಕಾರಗೊಂಡು ವೈಕಾರಿಕಾಹಂಕಾರ, ತೈಜಸಾಹಂಕಾರ ಮತ್ತು ತಾಮಸಾಹಂಕಾರ ಎಂದು ಮೂರು ಬಗೆಯಾಯಿತು. ಅವು ಮೂರು ಕ್ರಮವಾಗಿ ಜ್ಞಾನಶಕ್ತಿ, ಕ್ರಿಯಾಶಕ್ತಿ ಮತ್ತು ದ್ರವ್ಯಶಕ್ತಿ ಪ್ರಧಾನವಾದವು. ಪಂಚಮಹಾಭೂತಗಳಿಗೆ ಕಾರಣರೂಪವಾದ ತಾಮಸಾಹಂಕಾರದಲ್ಲಿ ವಿಕಾರ ಉಂಟಾದಾಗ ಅದರಿಂದ ಆಕಾಶವು ಉತ್ಪನ್ನವಾಯಿತು. ಆಕಾಶದ ತನ್ಮಾತ್ರೆ ಮತ್ತು ಗುಣವು ಶಬ್ದ. ಆ ಶಬ್ದದ ಮೂಲಕವೇ ದೃಷ್ಟ, ದೃಶ್ಯ ಇವುಗಳ ಅರಿವು ಉಂಟಾಯಿತು. ಆಕಾಶದಲ್ಲಿ ವಿಕಾರ ಉಂಟಾದಾಗ ಅದರಿಂದ ವಾಯುವು ಜನಿಸಿತು. ಅದರ ಗುಣವು ಸ್ಪರ್ಶ. ಇದಲ್ಲದೆ ತನ್ನ ಗುಣವಾದ ತನ್ನ ಕಾರಣದ ಗುಣವಾದ ಶಬ್ದವೂ ವಾಯುವಿನಲ್ಲಿ ಇರುತ್ತದೆ. ಅಂದರೆ ಆಕಾಶದ ಗುಣವಾದ ಶಬ್ದವೂ ಕೂಡ ಸ್ಪರ್ಶ ಗುಣದೊಂದಿಗೆ ವಾಯುವಿನಲ್ಲಿ ಇರುತ್ತದೆ. ಇಂದ್ರಿಯಗಳಲ್ಲಿ ಇರುವ ಸ್ಫೂರ್ತಿ, ಶರೀರದಲ್ಲಿ ಇರುವ ಜೀವನ ಶಕ್ತಿ, ಓಜಸ್ಸು ಮತ್ತು ಬಲಗಳು ಇದರ ರೂಪಗಳೇ ಆಗಿವೆ. ಕಾಲ, ಕರ್ಮ ಮತ್ತು ಸ್ವಭಾವಗಳಿಂದ ವಾಯುವಿನಲ್ಲೂ ವಿಕಾರ ಉಂಟಾಯಿತು. ಅದರಿಂದ ತೇಜಸ್ಸಿನ ಉತ್ಪತ್ತಿಯಾಯಿತು. ತೇಜಸ್ಸಿನ ಪ್ರಧಾನ ಗುಣ ರೂಪ. ಇದರ ಜೊತೆಯಲ್ಲಿ ತನ್ನ ಕಾರಣಗಳಾದ ಆಕಾಶ ಮತ್ತು ವಾಯುಗಳ ಗುಣಗಳಾದ ಶಬ್ದ ಮತ್ತು ಸ್ಪರ್ಶಗಳು ತೇಜಸ್ಸಿನಲ್ಲಿರುತ್ತವೆ. ತೇಜಸ್ಸಿನ ವಿಕಾರದಿಂದ ಜಲವು ಉಂಟಾಯಿತು. ಇದರ ಗುಣವು ರಸ. ಇದರ ಜೊತೆಗೆ ತನ್ನ ಕಾರಣತತ್ವಗಳ ಗುಣಗ ಗುಣಗಳಾದ ಶಬ್ದ, ಸ್ಪರ್ಶ ಮತ್ತು ರೂಪಗಳು ಜಲದಲ್ಲಿ ಇರುತ್ತವೆ. ಜಲದ ವಿಕಾರದಿಂದ ಪೃಥ್ವಿಯ ಉತ್ಪತ್ತಿಯಾಯಿತು. ಇದರ ಪ್ರಧಾನ ಗುಣವು ಗಂಧ. ಮತ್ತು ಇದಲ್ಲದೆ ತನ್ನ ಕಾರಣ ತತ್ವಗಳಾದ ಗುಣಗಳ ಕಾರಣ ತತ್ವಗಳ ಗುಣಗಳಾದ ಶಬ್ದ, ಸ್ಪರ್ಶ, ರೂಪ, ರಸಗಳನ್ನು ಪೃಥ್ವಿಯು ಹೊಂದಿರುತ್ತದೆ. ವೈಕಾರಿಕ ಅಹಂಕಾರದಿಂದ ಮನಸ್ಸು ಮತ್ತು ಇಂದ್ರಿಯಗಳ ಅಧಿಷ್ಠಾತೃಗಳಾದ ಹತ್ತು ದೇವತೆಗಳು ಉತ್ಪನ್ನರಾದರು. ದಿಕ್ಕುಗಳು ವಾಯು, ಸೂರ್ಯ, ವರುಣ, ಅಶ್ವಿನಿ ದೇವತೆಗಳು, ಅಗ್ನಿ, ಇಂದ್ರ, ಉಪೇಂದ್ರ, ಮಿತ್ರ ಮತ್ತು ಪ್ರಜಾಪತಿ ಇವರೇ ಆ ಹತ್ತು ಅಧಿಷ್ಠಾತೃ ದೇವತೆಗಳು. ತೈಜಸಾಹಂಕಾರದ ವಿಕಾರದಿಂದ ಕಿವಿ, ತ್ವಕ್ಕು, ಕಣ್ಣು, ರಸನೇಂದ್ರಿಯವಾದ ನಾಲಿಗೆ ಮತ್ತು ಪ್ರಾಣ ಎಂಬ ಐದು ಜ್ಞಾನೇಂದ್ರಿಯಗಳು ಮತ್ತು ವಾಗೇಂದ್ರಿಯವಾದ ನಾಲಿಗೆ, ಕೈಗಳು, ಕಾಲುಗಳು, ಗುದ ಮತ್ತು ಜನನೇಂದ್ರಿಯ ಎಂಬ ಐದು ಕರ್ಮೇಂದ್ರಿಯಗಳು ಉತ್ಪನ್ನವಾದವು.
ಜೊತೆಯಲ್ಲೇ ಜ್ಞಾನಶಕ್ತಿ ರೂಪವಾದ ಬುದ್ಧಿಯು ಮತ್ತು ಕ್ರಿಯಾಶಕ್ತಿ ರೂಪವಾದ ಪ್ರಾಣವು ತೈಜಸಾಹಂಕಾರದಿಂದಲೇ ಉತ್ಪನ್ನವಾದವು. ವತ್ಸ ನಾರದ, ಈ ಪಂಚಮಹಾಭೂತಗಳು, ಇಂದ್ರಿಯಗಳು, ಮನಸ್ಸು ಮತ್ತು ತ್ರಿಗುಣಗಳು ಪರಸ್ಪರವಾಗಿ ಸೇರದೆ ಪ್ರತ್ಯೇಕವಾಗಿದ್ದಾಗ ಅವುಗಳಿಗೆ ತಮ್ಮ ವಾಸಕ್ಕಾಗಿ ಭೋಗಗಳಿಗೆ ಸಾಧನವಾದ ಶರೀರವೆಂಬ ಮನೆಯನ್ನು ನಿರ್ಮಿಸಿಕೊಳ್ಳಲು ಸಾಧ್ಯವಾಗಲಿಲ್ಲ. ಆಗ ಭಗವಂತನು ಇವುಗಳನ್ನು ತನ್ನ ಶಕ್ತಿಯಿಂದ ಪ್ರೇರಿಸಿದನು. ಆಗ ಇವು ಒಂದರೊಡನೊಂದು ಬೆರೆತು ಕಾರ್ಯಕಾರಣ ಭಾವವನ್ನು ಪಡೆದು ಕ್ರಮವಾಗಿ ವ್ಯಷ್ಟಿ ಮತ್ತು ಸಮಷ್ಟಿ ರೂಪವಾದ ಪಿಂಡಾಂಡ ಮತ್ತು ಬ್ರಹ್ಮಾಂಡಗಳೆರಡನ್ನು ರಚನೆ ಮಾಡಿದವು. ಆ ಬ್ರಹ್ಮಾಂಡ ರೂಪವಾದ ಅಂಡವು ಒಂದು ಸಾವಿರ ವರ್ಷಗಳವರೆಗೆ ನಿರ್ಜೀವವಾಗಿ ನೀರಿನಲ್ಲಿ ಬಿದ್ದಿತ್ತು. ಆಗ ಮತ್ತೆ ಕಾಲ, ಕರ್ಮ ಮತ್ತು ಸ್ವಭಾವಗಳನ್ನು ಸ್ವೀಕರಿಸಿದ ಭಗವಂತನು ಅದನ್ನು ಜೀವಂತಗೊಳಿಸಿದನು. ಆ ಅಂಡವನ್ನು ಒಡೆದುಕೊಂಡು ಅದರಿಂದ ಹೊರಟು ಬಂದವನೇ ಸಾವಿರ ತೊಡೆ, ಸಾವಿರ ಪಾದ, ಸಾವಿರ ಭುಜ, ಸಾವಿರ ನೇತ್ರ, ಸಾವಿರ ಮುಖ ಮತ್ತು ಸಾವಿರ ತಲೆಗಳುಳ್ಳ ವಿರಾಟ್ ಪುರುಷನು. ವಿದ್ವಾಂಸರು ಉಪಾಸನೆಗೋಸ್ಕರ ಆ ವಿರಾಟ್ ಪುರುಷನ ಅಂಗಗಳಲ್ಲೇ ಸಮಸ್ತ ಲೋಕಗಳನ್ನು ಮತ್ತು ಅವುಗಳಲ್ಲಿರುವ ವಸ್ತುಗಳನ್ನು ಕಲ್ಪಿಸಿಕೊಳ್ಳುತ್ತಾರೆ. ಆತನ ನಡುವಿನಿಂದ ಕೆಳಗಿನ ಅಂಗಗಳಲ್ಲಿ ಏಳು ಪಾತಾಳ ಲೋಕಗಳನ್ನು, ಏಳು ಪಾತಾಳಗಳನ್ನು, ಸೊಂಟದಿಂದ ಮೇಲಿರುವ ಅಂಗಗಳಲ್ಲಿ ಏಳು ಸ್ವರ್ಗಗಳನ್ನು ಕಲ್ಪಿಸಿಕೊಳ್ಳುತ್ತಾರೆ. ಬ್ರಾಹ್ಮಣರು ಆ ವಿರಾಟ್ ಪುರುಷನ ಬಾಯಿ, ಆತನ ಭುಜಗಳು ಕ್ಷತ್ರಿಯರು, ವೈಶ್ಯರು ಆ ಭಗವಂತನ ತೊಡೆಗಳಿಂದಲೂ ಮತ್ತು ಶೂದ್ರರು ಪಾದಗಳಿಂದಲೂ ಜನಿಸಿದರು. ಕಾಲುಗಳಿಂದ ಕಟಿಯವರೆಗಿನ ಅಂಗಗಳಲ್ಲಿ ಸಪ್ತ ಸಪ್ತ ಪಾತಾಳಗಳು ಮತ್ತು ಭೂಲೋಕವು ಕಲ್ಪಿತವಾಗುತ್ತವೆ. ಆತನ ನಾಭಿಯಲ್ಲಿ ಭುವರ್ಲೋಕವನ್ನು, ಹೃದಯದಲ್ಲಿ ಸ್ವರ್ಲೋಕವನ್ನು ಮತ್ತು ವಕ್ಷಸ್ಥಳದಲ್ಲಿ ಸುವ ಮಹರ್ಲೋಕವನ್ನು ಕಲ್ಪಿಸುತ್ತಾರೆ. ಕತ್ತಿನಲ್ಲಿ ಜನೋಲೋಕವು, ಎರಡು ಸ್ತನಗಳಲ್ಲಿ ತಪೋಲೋಕವು ಮತ್ತು ಮಸ್ತಕಗಳಲ್ಲಿ ಮಸ್ತಕದಲ್ಲಿ ತನ್ನ ನಿವಾ ನನ್ನ ನಿವಾಸ ಸ್ಥಾನ, ನಿತ್ಯ ನಿವಾಸ ಸ್ಥಾನವಾದ ಸತ್ಯಲೋಕವು ಭಾವಿತವಾಗುತ್ತದೆ. ಆ ವಿರಾಟ್ ಪುರುಷನ ನಡುವಿನಲ್ಲಿ ಅತಲ ಲೋಕವು, ತೊಡೆಗಳಲ್ಲಿ ವಿತಲವು, ಮಂಡಿಗಳಲ್ಲಿ ಪವಿತ್ರವಾದ ಸುತಲ ಲೋಕವು, ಮೊಣಕಾಲುಗಳಲ್ಲಿ ತಲಾತಲ ಲೋಕವು ಕಲ್ಪಿತವಾಗಿದೆ. ಕಾಲಿನ ಹರಡುಗಳಲ್ಲಿ ಮಹಾತಲವನ್ನು, ಪಾದಾಗ್ರದಲ್ಲಿ ರಸಾತಲವನ್ನು, ಅಂಗಾರಿನಲ್ಲಿ ಪಾತಾಳವನ್ನು ಭಾವಿಸುತ್ತಾರೆ. ಹೀಗೆ ವಿರಾಟ್ ಪುರುಷನು ಸರ್ವಲೋಕಮಯನಾಗಿದ್ದಾನೆ. ಅಥವಾ ಆತನ ಅಂಗಗಳಲ್ಲಿ ಲೋಕಗಳನ್ನು ಹೀಗೂ ಕಲ್ಪಿಸಬಹುದು. ಪಾದಗಳಲ್ಲಿ ಭೂಲೋಕ, ನಾಭಿಯಲ್ಲಿ ಭುವರ್ಲೋಕ ಮತ್ತು ಶಿರಸ್ಸಿನಲ್ಲಿ ಸ್ವರಲೋಕಗಳು ಇವೆ ಎಂಬಲ್ಲಿಗೆ ಮಹಾಪುರಾಣವು ಪರಮಹಂಸ ಸಂಹಿತೆಯೂ ಆಗಿರುವ ಶ್ರೀಮದ್ ಭಾಗವತದಲ್ಲಿ ದ್ವಿತೀಯ ಸ್ಕಂದದ ಐದನೆಯ ಅಧ್ಯಾಯವು ಮುಗಿಯಿತು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.